ತಾಯಿ, ತಾಯಮ್ಮ, ಬಮ್ಮ ಬೈಲಿ. ಏನ್ ಮಾಡ್ತಾ ಇದೀಯವ್ವ? ಅಯ್ಯೋ, ಏನೂ ಇಲ್ಲ ಕಣಮ್ಮ. ಏನೋ ಒಂಚೂರು ಅಡುಗೆ ಮಾಡೋದು ಅನ್ಕೊಂಡು ನೋಡ್ತೇವ್ನಿ. ಮನೇಲಿ ತರಕಾರಿ ಗಿರ್ಕಾರಿ ಏನೂ ಇಲ್ಲ. ಅದಕ್ಕೆ ಏನು ಸಾರು ಮಾಡೋಣ ಅಂತ ಯತ್ನೆ ಮಾಡ್ತಾ ನಿಂತಿದ್ದೆ. ಪಾಪ ನಿನ್ ಸೊಸೆಯರ ಅಪ್ಪನ್ಗೆ ಏನಾಗಿತ್ತವ್ವ? ಅಯ್ಯೋ, ಆಗ್ಲಿಂದ ದಮ್ಮನಂಗಿತ್ತು ಅವ ಏನ್ಗೆ. ಅಯ್ಯೋ, ಸುಮ್ಮನಿರು, ಸಾಯಕ್ ಮನ್ಸನ್ ಒಂದ್ಯಾವೆ. ಛೇ, ಪಾಪ ಕಣವ. ಅಯ್ಯೋ, ಕೇಳಿ ನಿಜವಾಗ್ಲೂ ಈಗ ಒಂದು 15 ದಿವಸದಲ್ಲಿ ಬಂದಿದ್ದಲ್ವರ ಅಪ್ಪ? ಹ್ಞೂ, ಆಗ್ಲಿಂದ ಬಂದಿತ್ತಿಲ್ಲ. ಈಗ ಒಂದು 15 ದಿವಸದಲ್ಲಿ ಬಂದು ಚೆನ್ನಾಗೇ ಒಂದ್ ದಿವಸ ಇದ್ದಿ ಉಣ್ಕ ತಿನ್ಕ ಹೋಗಿತ್ತಿಲ್ವಾ? ಚಂದಾಗೆ ಇತ್ತಂತೆ. ಸೊಸೈಟಿಗೆ ಹೋಗಿ ಅಕ್ಕಿ ತಂದು ಮಡ್ಗಿ ಕಾಪಿ ಕಾಯ್ಸವ ಅಂದ್ಬಿಟ್ಟು ಎರ್ತಿಗೆ ಕಾಯಿಸ್ಲೆ ಒಂದು ಲೋಟ ಕಾಪಿ ಕುಡಿಬೇಕು ಅಂದ್ಬಿಟ್ಟು ಕಾಯಿಸಿಸ್ಕೊಂಡು ಒಂದು ಬ್ರೆಡ್ನ ಹಚ್ಕೊಂಡು ತಿಂದ್ಬಿಟ್ಟು ಜಗ್ಲ ಮೇಲೆ ಹಂಗೆ ಹೊರಿಕೊಂಡಿದ್ದೀಯಂತೆ. ಪಾಪ ಹಂಗೆ ಹೊಂಟೋಗದೆ. ಏನು ಮಾಡಿರಿ? ಅಷ್ಟೊತ್ತಿಗೆ ಫೋನ್ ಮಾಡಿದ್ರು ಹಿಂಗಾಯ್ತು ಅಂತ. ಏನು ಇವಳು ಬಡ್ಕೊಳಕ್ಕೆ ಹಿಡ್ಕೊಬಿಟ್ಲಲ್ಲವ. ಅಯ್ಯೋ, ಕುಕ್ಕುರ್ಸೋಗಿ ನೀವು ಹೋಗು. ಟಿವಿ ಹಾಕಿದ್ರು ನಮ್ಮ ಮನೆ ಅನ್ಕೊಂಡು ನೋಡ್ತಾ ಕುಂತಿದ್ನ. ಅರ್ಚ್ಕೊಂಡು ಅಕ್ಷಣವ ಜೀವನೇ ಹೋದಂಗಾಯ್ತು ಕಣವ. ಯಾಕೆ ಹಿಂಗೆ ಅರ್ಚ್ಕೊಂಡವ್ರು ಅಂದ್ಬಿಟ್ಟು ಈಚೆಗೆ ಬಂದು ನೋಡಿದಾಗ ಹಂಗಂದ್ರು ನಾಗಕ್ಕೊಂದು ಸೊಸೆಯ ರಪ್ ಸತ್ತೋಗಿದಂತೆ, ನಾಗಕ್ಕೊಂದು ಬೀಗ ಸತ್ತೋದ್ನಂತೆ ಅಂತವ. ಎಲ್ಲ ಕರು ಆಯ್ತವ. ಹ್ಞೂ, ಆಯ್ತಮ್ಮ, ಕಾರ್ಯ ಗಿರ್ಯ ಎಲ್ಲ ಆಯ್ತು. ಅಯ್ಯೋ, ಇರ್ತೀನಿ ಒಂದು 4 ದಿವಸ ಅಂದ್ಲು ಅವ್ರು ಒಂದ್ ಜೊತೆ, ಅವರು ಒಂದೇ ಅದಲ್ಲ, ಅದಕ್ಕೆ ಇರ್ತೀನಿ ಅಂದ್ಲು. ಅದಕ್ಕೆ ಇರ್ಸ್ಬಿಟ್ಟು ಬಂದೆ. ನಿನ್ನ ಮಗಳು ಸಾವುಗೆ ಬಂದಿದ್ಲ. ಅಯ್ಯೋ, ಅದೇನು ಬಂದಿದ್ಲ ಕಣೆ, ಎಲ್ಲ ಅಂದ್ರು ನಿನ್ನ ಮಗಳು ಬಂದಿದ್ಲು ಅಂತ. ನನ್ನ ಕಣ್ಗೂ ಕಾಣಿಸ್ಕೊಳ್ಳಿಲ್ಲ. ಗಂಡು ಇರ್ತು ಬಂದಿದ್ರಂತೆ. ನಾನು ನೋಡ್ಲಿಲ್ಲ ಅವಳನ್ನ, ಅದು ಎಲ್ಲಿ ನಿಂತಿದ್ಲು ಕಣೆ. ಓದ್ಲಂತೆ. ಹಂಗವ್ವ ಬಂದ್ಬಿಟ್ಟು ಅದಕ್ಕೆ ಸಮಾಧಾನ ಮಾಡ್ಬಿಟ್ಟು ಹೋಗ್ಬೇಕಲ್ವ. ಅಯ್ಯೋ, ಸರಿ ಆದೋಳಕ್ಕಂತ ಹಾಕು. ಅಯ್ಯೋ, ಏನು ಮಾಡೋದು ಏನು ಮಾಡೋದು ಹೇಳಿ. ಅವ್ರು ಕಲ್ತಿರೋ ಬುದ್ಧಿಯೇ ಬುಡಕ್ಕಿಲ್ಲ. ಇಂಥ ಸಮಯದಲ್ಲೂ ದ್ವೇಷ ಸಾಧಿಸ್ಕೊಂಡು ಕುತ್ಕೊಂಡಾರಮ್ಮ. ಹೇಳ್ತಾರಲ್ಲ, ಮಾತಾಡಿದ್ರು ಮಾತಾಡಿದ್ರು ಅಂತಾರೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅಯ್ಯೋ, ಹೆಂಗೋ ಸುಮಾರಾಗಿ ಓದಾಳವ್ವ ನಿನ್ ಸೊಸೆ. ಅಯ್ಯೋ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಕಣಮ್ಮ. ಮನೆ ಬಂಗಾರ ಮಾಡ್ಕೊ ಹೋಯ್ತಾಳೆ. ಇಲ್ದೋದ್ ಯಾಕೆ ಮಾತಾಡ್ಬೇಕು ಕಂಡವ್ರ ಹೆಣ್ಮಕ್ಳ ಬಗ್ಗೆ? ಮಾಡ್ಕೊ ಹೋಯ್ತಾಳೆ, ಬಂಗದ್ದೆಲ್ಲ ಏನಿಲ್ಲ ಕಣಮ್ಮ. ನೋಡ್ತೀನಲ್ಲವ್ವ ಮಾತ್ರ ಜನ ಭಾವನೆನು ಚೆನ್ನಾಗದೆ ಅವ್ವ. ನಿನ್ನೂ ಅಷ್ಟೇ ಆಸೆ ಮಾಡ್ತಾಳೆ. ಅಯ್ಯೋ, ಕೊಟ್ಟೋಳೆ ಓ ಮನೆಯಿಂದ ಆಚ್ಕೋದೋಳೆ ಮಗ ಸೊಸೆ ಮನೆಗೆ ಬಂದೋಳೆ ಮನೆ ಮಗಳು ಅನ್ಕೊಂಡು ಇರಬೇಕು ಕಂತಾಯಿ. ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ. ಏನೋ ನಡಿಯ ಮನ್ಸ ಎಡದನೆ ಇರಕ್ಕಿಲ್ಲ. ಒಂದು ಹಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾವಳೆ, ಹೋಗ್ಲಿ, ಚೆನ್ನಾಗಿರ್ಲಿ ಕಣಮ್ಮ. ನಾನು ಬೇಡ ಅಂದನ? ನಮಗೂ ಅದೇ ತಾನೇ ಬೇಕಾಗಿರೋದು. ನಿನ್ನ ಮಗಳಿಗೆ ಒಟ್ಟೂರಿ ಕಂತಾಯಿ. ನೀವು ಅತ್ತೆ ಸೊಸೆ ಚೆನ್ನಾಗಿದ್ದೀರಿ ಅಲ್ಲ, ಅದಕ್ಕೆ ಒಟ್ಟೂರಿ ಜಾಸ್ತಿ. ಹ್ಞೂ, ಕೊನೆಗೆ ಯಾವತ್ತಿದ್ರು ಸೊಸೆಯರು ಗಂಡು ಮಕ್ಕಳೇ ಆಗ್ಬೇಕು ಹೊರ್ತು ಮಗಳು ಬಂದಾಳ ಆಗಕ್ಕೆ ಹೇಳಿ ನೀನೇ. ಅವಳನ್ನ ಬುಟ್ಟಾಕು, ಸೊಸೆಯ ನಿಗವಣೆ ನೋಡ್ಕೊಂಡಿರುತ್ತಾಯಿ. ಏ ನೀವು ಅಮ್ಮ ಹಿಂಗಂತ ಚಾಡಿ ಹೇಳ್ಕೊಡ್ತಾಳೆ ಅಂದ್ರು ಸಿಕ್ಕಿಲ್ಲ. ಅದು ಮಾತಾಡ್ತೀಯಾ ಇಲ್ದವ್ದೇನಾರು ಹೇಳಿಯಾ? ಅಯ್ಯೋ, ಅದಕ್ಕೆ ಇದ್ಬಿಟ್ಟು ಪವ್ವ ಅಂದೆ. ಏನು ಅತ್ತಗೂ ನೋಡ್ತಾಳೆ ಇತ್ತಗೂ ನೋಡ್ತಾಳೆ. ಏನು ಯಾರೋ ಹಬ್ಬ ಈಗ ಅವ್ವ ಒಬ್ಳೆ ಇರೋದು. ಇನ್ನು ಅವಳು ಒಬ್ಬಳನ್ನೇ ಬಿಟ್ಬಿಟ್ಟು ಬಂದ್ರೆ ಅಮ್ಮ ಏನು ಅನ್ಕೊಳಕ್ಕಿಲ್ಲ ನೋಡು. ಕಷ್ಟ ಇದ್ರು ಹಿಂಗೆ ಬಿಡು ಕರ್ಕೊಂಡು ಹೊಂಟೋದ್ರಲ್ಲ ಅಂತಾರೆ ಅಂದ್ಬಿಟ್ಟು ಒಂದು ವಾರನೇ ಇದ್ಬಿಟ್ಟು ಬಾ ಅಂತ ಅಂದೆ. ಇಲ್ಲಿ ತಾನೇ ಏನು ಮಾಡಬೇಕು, ಇದ್ಬಿಟ್ಟು ಬರ್ಲಿ ಅಂತ ಅವನು ಅಲ್ಲೇ ಉಳ್ಕೊಂಡ ಇರ್ತಿ ಜೊತೆಯ. ಬಂದ ನೀನು ನಾಳೆ ಕೊನಡ ಬಂದನೋ ಕಣೆ, ಹೆಂಗೆ ಮಾಡೋಣ ಕಾಣೆ. ಹೆಂಗೋ ಬಿಡತ್ತಾಗೆ, ಹೆಂಗೋ ಚಂದಾಗಿರಿ ಇದ್ರಿ ಎಲ್ಲ ಹಂಗಿರಿ. ಹಂಗಾರೆ ಮನೆ ಆಸ್ತಿ ಪಾಸ್ತಿ ಇದ್ದವವ್ವ. ಆಸ್ತಿ ಇಲ್ಲ ಕಣಮ್ಮ ಅವ್ರಿಗೆ, ಒಂದು 6 ಕುಂಟೆ ಜಮೀನು ಅದೇ ಅಷ್ಟೇ. ಒಂದಿಷ್ಟಾಗ್ಲೇ ಇತ್ಲು ನಂಗೆ ಅದೇ 6 ಕುಂಟೆ ಅದೇ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಮನೆ ಅದೆಲ್ಲ ಮನೆ ಒಂದೇಯ. ಗಂಡು ಮಕ್ಳು ಗಿಂಡು ಮಕ್ಳು ಯಾರು ಇಲ್ಲ. ಒಬ್ತಾಯಿ ಒಬ್ಳೆ ಮಗಳು ನನ್ನ ಸೊಸೆ. ಹಂಗಾರ ಮನೆಗಿನೇ ಎಲ್ಲ ಇವಳಿಗೆ ಸೇರ್ಕತ್ತದೆ. ಆರು ಊರ ಗಂಟೆ ಇರ್ತಾಳೆ. ಸತ್ತಂತ ಕಾಲಕ್ಕೆ ಇವಳಿಗೆ ಇನ್ಯಾರು ಕೊಟ್ಟರು? ಹೆಂಗೊಕ್ಕ ನಾವ ಹೆಂಗೋ ಬಿಡು ಅತ್ತಾಗ ಇನ್ನೇನು ಮಾಡಿ. ಏನು ಕಂಡೋರ ಆಸ್ತಿಗೆ ಆಸೆ ಮಾಡ್ಕೊಂಡು ಕುಂತಿದೀಯವ್ವ ನೀನು ಪಾಪ. ಅಯ್ಯೋ, ಏನಾರೇ ಅಲಿಯವ್ವ, ನೀನು ಏನಾರು ಅನ್ಕೋ, ಹಂಗ್ರಾಣೆಲ್ಲ ಅನ್ನ ಉಣ್ಬೇಡ್ದು. ಹಂಗ್ನಾರ ಮನೆಗಿಂತವ ಸ್ವಾಭಿಮಾನದಿಂದ ಗುಡ್ಸ್ಲಲ್ಲಿ ಬದುಕಿದ್ರುವೆ ಹಂಗ್ನಾರ ಮನೆಗೆ ಮಾತ್ರ ಹೋಗ್ಬ್ಯಾಡ್ದು. ಹಿರಿಕರು ಕಾಂದಾನೆ ಹೇಳಿದಾರವ್ವ. ಅದಕ್ಕಮ್ಮ ಅದಕ್ಕೆ ಹಿಂಗಂತ ಇದೆಯಲ್ಲ. ಅಯ್ಯೋ ಜಾನಕಿ, ಏನೇನೋ ಹೇಳ್ಕೊಂತಿರ್ತಿದ್ಲು ಕಣವ ನಮ್ಮ ಅತ್ತಿಗೆ ಮಗ. ಕಟ್ಟಿಸ್ಕೊಡ್ತಾ ಕಟ್ಸ್ಕೊಟ್ಟ ಮನೆಯ, ಇಲ್ಲ ಅಂದಿದ್ರೆ ಅವ್ರ ಬಂಡವಾಳು ಗೊತ್ತಾಗೋದು. ನೀರು ಮಾಡಿದ್ರೆ ಮನೆ ತುಂಬ ನೀರು ತುಂಬ್ಕತ್ತಿತ್ತು. ಹಂಗೆ ಹಿಂಗೆ ಅನ್ಕೊಂಡು ಒಸಿಯಲ್ಲ ಕಣವ. ಅಲ್ಲಿ ನಾನು ಕೇಳಿಸ್ಕೊಳ್ಳಿ ಅಂತಾನೆ ಜೋರಾಗಿ ಹೋಗಿ ಹೇಳ್ತಿದ್ಲು, ಹೋಗಿ ಹೇಳಿ ಅನ್ಬಿಟ್ಟು. ಅಮ್ಮ, ಅವ್ರ ದುಡ್ಡು ಯಾವ ನಾಯಿಗೆ ಬೇಕು ಬಿಸಾಕ್ತೀನಿ ಕಣಮ್ಮ ನಾನು. ಬಿಸಾಕ್ತೀವಿ ನಾವು. ಏನು ಇವತ್ತು ಕಷ್ಟ ಅದೇ, ನಾವು ಯಾರು ಅಂಗ್ರಣಲ್ಲಿ ತಿನ್ನಕ್ಕಿಲ್ಲ. ನಾನು ಸೊಸೆನೂ ಹೇಳೋ, ನನ್ನ ಮಗನೂ ಹೇಳೋನೆ. ನಾವು ಹೆಂಗಾರು ಮಾಡಿ ಅಡ್ಜಸ್ಟ್ ಮಾಡಿ ಕೊಟ್ಬಿಟ್ಟು ಹೆಸ್ರು ಬರ್ಸ್ಕೊಳ್ಳೋದ ಅಂತ ಬರ್ಸ್ಕೊತೀನಿ. ನನ್ನ ಮಗನ ಹೆಸ್ರಿಗೆ ಬರ್ಸ್ತೀನಿ ನಾನು, ನನ್ನ ಸೊಸೆ ಹೆಸ್ರಿಗೂ ನನ್ನ ಮಗನ ಹೆಸ್ರಿಗೂ. ನಮಗೆ ಬೇಡಕ್ಕೆ ಬೇಡಕನಮ್ಮ. ಅಷ್ಟು ಮಾಡು ತಾಯಿ, ಅಷ್ಟು ಮಾಡು. ದಾನ ಪತ್ರದಾಗ ಮಾಡ್ಬಿಡು. ಇನ್ನು ಅವಳು ಬಂದು ಅಡ್ಗಾಲ ಹಾಕ ಬರ್ದಂಗೆ. ನಿನ್ನ ಮಗಳುವೆ ಸುಮಾರಾಗಿ ಕಲ್ತವಳೆ ಕಂದ್ಬಿಡು. ಅವಳನ್ನೇನೋ ಅನ್ಕೊಂಡಿದ್ದೆ, ಸುಮಾರಾಗಿ ಕಲ್ತವಳೆ ಕಂದ್ಬಿಡವ್ವ. ಅಯ್ಯೋ, ನನ್ನ ಮಗಳಂಗೆ ಕಲ್ತಿದ್ದಿಲ್ಲ ಕಣವ. ಸಂಘ ಹೆಂಗಿದ್ದದು ಸಂಘ? ಆ ಜಾನಕಿ ಮಗಳು ಸವಾಸ ಕರ್ಕೊಂಡು ಹಂಗೆ ಹಂಗ ಆಗವಳೆ ಕಣವ, ಹಂಗೆ ಕಲ್ತ್ಕೊಂಡವಳೆ. ನನ್ನ ಮಗಳು ಅಂತೆ ಬುದ್ಧಿ ಕಲ್ತಿದ್ದಿಲ್ಲ. ಅಪ್ಪನ ಮನೆ ಅಂದ್ರೆ ಇರೋದೆಲ್ಲ ಬೇಕಾದ್ರೆ ತನಗೆಲ್ದವ್ರು ಎಲ್ಲ ತಗೊಂಡೋಗಿ ಮಾಡೋ ಅಂತ ಶಕ್ತಿ ನನ್ನ ಮಗಳಿಗೆ ಅಂತ ಬುದ್ಧಿ ಇತ್ತು. ಅಂದ್ರೆ ಚಾಡಿ ಮತ್ಗಳು ಜಾಸ್ತಿ ಆಗೋದು. ಯಾವಾಗ ಹಬ್ಬಕ್ಕೆ ಬಂದು ಹೋಗಿದಳು, ಇವಳು ಬೇರೆ ತುಂಬ ಕಳ್ಸೋಳೆ. ಅವಳ ಜೊತೆಲೆ ಇರೋಳು ತುಂಬ್ದನೇ ಇದ್ದಾಳೆ, ಅವಳು ಚಾಡಿ ಹೇಳೋಳೆ. ಅದಕ್ಕೆ ಇವತ್ತು ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡೋರೇಮ್ಮ. ಇವತ್ತು ನಮ್ಮ ಮನೆ ಹಾಳು ಮಾಡಿರ್ಬೋದು. ಅವಳು ನೆಮ್ಮದಿಯಾಗಿದ್ದಾಳಮ್ಮ. ನಾನು ಸೊಸೆ ಮಗನಾರೇ ನನ್ನ ನೋಡ್ಕೊತಾವ್ರೆ ಕಣಮ್ಮ. ನನ್ನ ಸೊಸೆನೂ ನನ್ನ ಮಗನಾರೇ. ನನ್ಗೆ ತಂದಾಗ್ತಾನೆ ನನ್ನ ಮಗ ರಾಣಿ ಕುಣ್ಸ ಕುಣ್ ಸಿಗ್ತಾವನೆ. ನನ್ನ ಸೊಸೆ ಒಂದು ಈಚೆ ಕಡೆ ತೆಗ್ದು ಆಚೆ ಕಡೆಗೆ ಮಾಡ್ಕೊ ಬಿಡಕ್ಕಿಲ್ಲ, ನಾನು ಮಾಡ್ಕೊತೀನಿ ಅಂತ ಮಾಡ್ತಾವಳೆ. ಅವಳು ಸೊಸೆ ಮಾಡ್ತಿದ್ದಾಳೆ, ಅವಳು ಸೊಸೆ ಮಾಡ್ತಿದ್ದಾಳಮ್ಮ. ನಾಚಿಕಿಲ್ದಾನೆಯ ಅವೆಣ್ಣು ದುಡ್ಡ ಸುಮ್ಮನೆ ತಮಾಸಿಗೆ ಎತ್ತಿ ಮಡಿಕೊಂಡಿದ್ಕೆ ಅದನ್ನ ಅಕ್ಕಿ ಡಬ್ದಲ್ಲೋ ಕಡೆ ಸಿಟ್ಟನ್ ಡಬ್ದಲ್ಲಿ ದುಡ್ಡು ಮಡಗಿದ್ಲಂತೆ. ಹೋಗಿ ಅಳ್ಕೋಗು ಅಂತ ಕಳಿಸ್ದಂಗೆ ಆ ದುಡ್ಡ ತಗೊಂಡು ತಮಾಸಿಗೆ ತಗೊಂಡೋಗಿದ್ಕೆ ಊರಲ್ಲೆಲ್ಲ ರಂಪ ಮಾಡಿದ್ಲು, ಕತ್ಕಂಡೆ ಕತ್ಕಂಡೆ ಅಂತ ಪಾಪ ಹೆಣ್ಣನ ಮೇಲೆ ಇಲ್ದವದೆಲ್ಲ ಹೇಳಿದ್ಲು. ಅವಳಂಗೆ ಸೊಸೆನೂ ಮಗನು ಬೇರೆ ಕಳ್ಸಿದಾನ, ಬೇರೆ ಕಳ್ಸಿದಾನಮ್ಮ, ನಾನು ಕಳ್ಸಿದಾನೆ ಹೇಳು. ಅವ್ವ, ಧರಮ್ದಂತೆ ನೀನು ಇದೀಯ, ನಿನ್ನ ಬಗ್ಗೆ ಮಾತಾಡಂಥದ್ದೇ ಇಲ್ಲ ಕಲೆ ತಾಯಿ. ನಿನ್ನ ಬಗ್ಗೆ ಹಿಂಗಂತಾಳ ಅನ್ಕೋಬೇಡ, ಮಾತಾಡಂಥದ್ದೇ ಇಲ್ಲ. ನಿನ್ನಂಗೆ ಸೊಸೆ ನೋಡ್ಕೊಳಕ್ಕೆ ಯೋಗ್ಯತೆ ಬೇಕು, ಸುಮ್ಮನಿರು. ಅವಳು ಬಾಡ್ ತಿನ್ನಕ್ಕೆ ಗಣ್ಣು ಹಿಡ್ತು ಬೇರೆ ಆಗವ್ರೆ ಅಂದ್ರೆ ತಿನ್ನಕ್ಕೆ ಉಣ್ಣಕ್ಕೆ ಬೇರೆ ಅದು ಕಣವ. ಅವಳು ಸೊಸೆಯ ಎತ್ತಾಗ್ಬೇಕಾದ್ರೆ ಹೇಳ್ಕೋಬೋದಾಗಿತ್ತು. ಅವೆಣ್ಣು ಅಂತ ಘಾಟಿ ಹೆಂಗ್ ಸಲ್ಲ ಕಲೆ ತಾಯಿ. ಅಮ್ಮ, ನಾನು ಹೇಳೋಣ, ನಮ್ಮ ನನ್ನ ನನ್ನ ಸೊಸೆ ಎಷ್ಟು ನಾಜಕ್ ಬರಕಿಲ್ಲ ಹೆಣ್ಣು. ಆ ತೊಳ್ಕೊ ಬಳ್ಕೊ ಗೊತ್ತಿಲ್ಲ ಕಣ ಮಾತ್ಕೆ ಅಂತ ಹೆಣ್ಣು ಕುಟ್ಲೆ ಮಾಡಿಸ್ಕೊ ಉಣ್ಣಕ್ಕಾಗ್ಲಿಲ್ಲ. ಮಾಡು, ಅಳಿ ಮೈನ್ಗೂ ಮಗಳಿಗೆ ಮಾಡ್ಬೇಕಲ್ಲ ಅಂದ್ಬಿಟ್ಟು ಅವ್ರನ್ನ ದೂರದಲ್ಲಿ ಇಟ್ಟವ್ರು ನೆವೆ ತಕೊಂಡು ಗಂಡು ಹೊಡ್ತು ಜಗಳ ಮಾಡಿ. ಅವ್ರದ್ದೊಂದು ಜನ್ಮವ ಥೂ, ಅವ್ರ ಜನ್ಮ ನಾವು ಬಳವಮ್ಮ ನಾವು ನಿಜವಾಗ್ಲೂ. ಅಲ್ಲ, ಸೊಸೆಗೆ ಮಕ್ಕಳಿಲ್ಲ. ನನ್ನಂತೊಳೆ ಆಗಿದ್ರೆ ಇಷ್ಟು ವರ್ಷ ನನ್ನ ಮನೇಲಿ ನಾನು ಸೊಸೆ ಇದ್ರೆ ನಾನು ಇಷ್ಟೊತ್ತು ಹಾಸ್ಪಿಟ್ಲಿಗೆ ತೋರಿಸಿ ನಾನು ಒಂದು ಮಗಾಗಂಗೆ ಮಾಡ್ತಿತ್ತಿಲ್ವ? ಮಗನ ಬಗ್ಗೆ ಮಗ ಸೊಸೆ ಬಗ್ಗೆ ಗಮನವೇ ಇಲ್ಲ ಅವಳಿಗೆ. ಅವಳಿಗೆ ಏನಪ್ಪ ಅಂದ್ರೆ ಮಗಳು ಅಳಿಮಯ್ಯ ಅವ್ರು ಚೆನ್ನಾಗಿರ್ಬೇಕು, ಊರು ತುಂಬ ಹೇಳ್ಕೋಬೇಕು, ನನ್ನ ಅಳಿಮಯ್ಯ ಹಂಗೆ, ನನ್ನ ಅಳಿಮಯ್ಯ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ 16 ಸುಳ್ಳ.
ಅಳಿ ಮೈ ತಿರ್ಗು ನೋಡಕ್ಕಿಲ್ಲ ಅವಳನ್ನ. ಅವ್ನು ಬಂದನ ಮಾಡು, ಯಾವಳನ್ನ ಬೆಂಗಳೂರಲ್ಲಿ ಮಾಡ್ಕೊಂಡು ರಾಂಪ್ ಹಿಡ್ದು ಹೋಯ್ತಂತಲ್ಲವ್ವ. ನಿನ್ಗೆ ಅಮ್ಮ ಅನ್ಸಿದಾನ ಎಲ್ಲ ಹುಡುಕ್ನಾತ ಬಂದದೆ, ಮುಂಡೆ ತೋರ್ಸ್ಕೊಳಕ್ಕಿಲ್ಲ ಅಷ್ಟೇ. ಸುಮ್ಮನೆ ನಂದಷ್ಟು ಉದ್ದ ಅಂತ ಸುಮ್ಮನೆ ಇಲ್ದೋದ್ರೆ ಹೇಳ್ಕೊಳ್ಳೋದು. ಅಯ್ಯೋ ಏನು ಮಾಡಿಯವ್ವ, ಬೊಗುಳ್ ಕಳ್ಳಾಕು ನೀನು ಹೆಂಗಿದ್ದೆ ಹೆಂಗಿರವ ನೀನು ಈಗ. ಹೆಂಗೋ ನೋಡುವ ಆಗ್ತಾನವ, ಎಷ್ಟು ಚಂದಾಗಿ ಮಾಡಿದಳು. ಆವತ್ತಿಂದನೂ ನಾನು ಒಳಕ್ಕೆ ಬಂದಿಲ್ಲ ಕಣಮ್ಮ, ಅವಳು ಕ್ಲೀನ್ ಮಾಡ್ಬಿಟ್ಟು ಹೋಗಿರೋದು. ನನ್ನ ಸೊಸೆ ಮಾತ್ರವೇ ಅಯ್ಯೋ ಓಸಿ ಕ್ಲೀನ್ ಅಲ್ಲ ಕಣಮ್ಮ. ಅಯ್ಯೋ ನೋಡಕ್ಕಿಲ್ವ ತಾಯಿ, ಭಾಳ ಕ್ಲೀನಾಗಿ ಮಾಡ್ತಾಳೆ ಕಣವ ಮಾತ್ರವೇ. ಸುಮ್ಮನೆ ಹೇಳೋದಲ್ಲ, ಭಾಳ ಕ್ಲೀನು ಕೆಲಸ, ಅಷ್ಟು ಕ್ಲೀನಾಗಿ ಮಾಡ್ತಾಳೆ. ಹೆಂಗೋ ಮಾಡ್ಕೊಂಡು ಹೋಲಿ ಸುಮ್ಮನಿರು. ಸರಿ ಈಗಲೇ ಬರಕ್ಕಿಲ್ಲ ನಿನ್ ಸೊಸೆ. ಇಲ್ಲ ಇನ್ನೊಂದು ವಾರ ಇದ್ಬಿಟ್ಟು ಬರ್ಲಿ ಅಂತ ಪಾಪ ಅಮ್ಮನೂ ಒಬ್ಳೆ ಇರ್ತಾಳೆ. ಅಯ್ಯೋ ಇದ್ಬಿಟ್ಟು ಬರ್ಲಾಕು, ನಮ್ಮ ಹೊಟ್ಟೆಯವ್ರು ಹಂಗಂದ್ರು, ಇದ್ರೆ ಇರ್ಲಿ ಇದ್ರ ಇರ್ಲಿ ಇರ್ಸ್ಬಿಟ್ಟು ಬಾ ಅಂದ್ಬಿಟ್ಟು. ಇನ್ನು ನಾನು ಇರೋದಂದ್ರೆ ಇಲ್ಲಿ ಇಟ್ಟು ಮಾಡ್ಕೊಡೋರು ಹಿಂಗೆ ಯಾರಮ್ಮ ಮಾಡ್ಕೊಟ್ಟರು, ಅದಕ್ಕೆ ಬಂದ್ಬಿಟ್ಟೆ. ಒಳ್ಳೆ ಕೆಲಸ ಸುಮ್ಮನಿರವ, ಒಳ್ಳೆ ಕೆಲಸ ಮಾಡಿದೀಯಾ. ಅವನು ಪಾಪ ಇಟ್ಟು ಸೊಪ್ಪಿಲ್ದಾನೆ ಎಲ್ಲಿ ಪರ್ದಾಡನು. ನಮ್ಮೊಟ್ಟಿಗೆ ಬಾ ಅಂದೆ, ಹಂಗುವೆ ನನ್ನ ದಿವಸ ಬರಕ್ಕಿಲ್ಲ ಕಂತಾಯಿ. ಇಲ್ಲಿಗೆ ತರನ ಇಟ್ಟ ಅಂದ್ರು ಕೇಳಕ್ಕಿಲ್ಲ, ಬೇಡ ಅಂತಾನೆ. ಹಂಗೆ ಕಣಮ್ಮ ಅವರು ಅವ್ರ ರೊಟ್ಟಿಲಿ ಉಣ್ಣಕ್ಕಿಲ್ಲ, ಅದೊಂದು ಕಾಯಿಲೆ ಅವನಿಗೆ. ಉಂಡು ಬಿಟ್ಟಿದ್ರೆ ಹೆಂಗೋ ಸರಿಯಾಗಿರೋದು, ಉಣ್ಣಕ್ಕಿಲ್ಲ ಹಂಗೆಲ್ಲವ. ಆಯ್ತು ಅದೇನು ನೋಡವ ಪಾಪ, ನಿನ್ ಬಂಗ ನೋಡು. ಕೂತ್ಕಮ್ಮ, ಕೂತ್ಕೊಂಚು ಕಾಪಿನಾರು ಮಡಗ್ತೀನಿ. ಆ ಚಲ್ ಜಗ್ಲಿ ಮೇಲೆ ಕೂತ್ಕತೀನಿ, ಮಡಿಕಂತಾಕ ಬಾ. ಆಯ್ತಲ ಇಟ್ಟು ಈಗ ಬಂದಿನ ಅಳಿಕೆ ಅಲ್ಲಿ ಇಟ್ಟು ಮಾಡ್ಕೊಂಡ್ ಕೂತಿದ್ದಾನ.
ಓ ಸರಿ ಬಿಡು, ನೀನುವೇ ಅದನ್ನು ಮಾಡು.
ಅಪ್ಪ ಮಾಡ್ತಾವಳೆ ನಡ್ಲ ಮಗ, ಮಾಡ್ಕ ಬತ್ತಾಳೆ. ಮಾಡ್ತೀನಿ ಹೋಗಿ ಒಂಚೂರು ಟಮಟೆ ಗೊಜ್ಜು ಬಡಿ ಅಕ್ಕಿ ಹಾಕ್ತೀನಿ, ಸಂದಿಗೆ ಬೇಕಾದ್ರೆ ಏನಾರು ಮಾಡ್ಕೊಟ್ಟನಂತೆ.
ನಾನು ಸೊಸೆ ಇಲ್ದವತ್ತಿಗೆ ಕೈ ಕಾಲೇ ಓಡ್ತಾ ಇಲ್ಲ ಕಣಮ್ಮ ನನಗೆ.
ಹೆಂಗೋ ಅಪ್ಪ ಹಂಗಿದ್ದೀರಿ ಎಲ್ಲ ಪಿರುತಿಯಾಗಿ ಹಂಗಿರಿ. ಅದ್ನೇ ಅಲ್ವಾ ನಾವು ಕೇಳೋದು. ನೋಡಿದ್ರೆ ಸ್ವರ್ಗ ನೋಡ್ದಂಗೆ ಆಯ್ತದೆ ನಿಮ್ಮ ಮನೆಯ.
ನನ್ನ ಸೊಸೆ ಮಾತ್ರ ಮಗಳಿಗಿಂತ ಹೆಚ್ಚು ಕಣಮ್ಮ, ಹಂಗೆ ಅವಳೆ ಮಾತ್ರ.
ಹಂಗೋ ಚಂದಾಗಿರ್ರಪ್ಪ, ಚಂದಾಗಿರಿ.
ಕಾಪಿ ಮಾಡ್ಲಿ ಒಂಚೂರ.
ಹಾ ಮಡಿಕ ಬರ್ತೀನಿ ಅಮ್ಮ, ಕುತ್ಕ ನಡಿ, ನಿನ್ಗೂ ಮಡಿಕ ಬರ್ತೀನಿ. ನಡಿಯಪ್ಪ ನಡಿ ಅತ್ತ, ಗಾಲ್ ಬೀಸವ ಜಗ್ಲಿ ಮೇಲೆ ಕುತ್ಕೊಳ್ಳೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.